ಸ್ನೇಹಿತರೆ, ಪಂದ್ಯವನ್ನು ಗೆದ್ದ ನಂತರ MS Dhoni Pandya ಗೆ ಮೂರು ಸಿಕ್ಸರ್ ಬಾರಿಸಿ ಹೊಡೆದ ಇಪ್ಪತ್ತು ರನ್ನ ಬಗ್ಗೆ ದೊಡ್ಡ ರಹಸ್ಯ ಬಯಲು ಮಾಡಿದರು. MS Dhoni ಅವರು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ MS Dhoni ಹಾಗೂ Hardik Pandya ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ತೊಂಬತ್ತನೇ ರೋಚಕವಾದ ಪಂದ್ಯವನ್ನು ಚೆನ್ನೈ ಮತ್ತು ಮುಂಬೈ ನಡುವೆ ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಕಳೆದುಕೊಂಡು ಇನ್ನೂರ ಆರು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಮುಂಬೈ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ಇಪ್ಪತ್ತು ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ ಸ್ವತಃ MS Dhoni ಅವರೇ ಪಾಂಡ್ಯಾಗೆ ಬಾರಿಸಿದ ಮೂರು ಸಿಕ್ಸರ್ನ ಬಗ್ಗೆ ಮಾತನಾಡುವ ಮೂಲಕ ವಾಂಖೆಡೆ ಸ್ಟೇಡಿಯಂನ ಪ್ರತಿ ಮೂಲೆಯ ನನಗೆ ಉತ್ತಮವಾದ ಎಕ್ಸ್ಪೀರಿಯನ್ಸ್ ಇದೆ, ಆದ್ದರಿಂದ ನಾನು ಕೊನೆಯ ಓವರ್ನಲ್ಲಿ ಫಾರಿನರ್ ಆಟಗಾರ ಅಥವಾ ಜಡೇಜಾ ಅವರಿಗೆ ಕಳುಹಿಸುವ ಬದಲು ಉತ್ತಮವಾಗಿ ಪಿಚ್ ಅನ್ನು ಅರ್ಥ ಮಾಡಿಕೊಂಡಿರುವ ನಾನೇ ಬ್ಯಾಟಿಂಗ್ ಆಡಲು ಬಂದೆ. ಏಕೆಂದರೆ ಈ ಮೈದಾನದಲ್ಲಿ ಆಡುವಾಗ ಸಿಗುವ ಕಾನ್ಫಿಡೆಂಟ್ ನನಗೆ ಬೇರೆ ಯಾವುದೇ ಮೈದಾನದಲ್ಲಿಯೂ ಕೂಡ ಸಿಗುವುದಿಲ್ಲ. ಹಾಗೂ ಬ್ಯಾಟಿಂಗ್ ಆಡಲು ಬಂದಾಗ ನನ್ನ ಫೋಕಸ್ ಕೇವಲ ಆದಷ್ಟು ದೊಡ್ಡ ಶಾಟ್ಗಳನ್ನು ಹೊಡೆದು ತಂಡಕ್ಕೆ ಉತ್ತಮವಾದ ಟಾರ್ಗೆಟ್ ಅನ್ನು ತಂದುಕೊಡುವುದರ ಮೇಲಿತ್ತು. ಮತ್ತು ಬ್ಯಾಟಿಂಗ್ ನ ವೇಳೆ ಪಾಂಡ್ಯ ಮಾಡಿದ ಬಾಲ್ಗಳು ನನ್ನ ಝೋನ್ ನಲ್ಲಿ ಇದ್ದ ಕಾರಣ ನಾನು ಸತತವಾಗಿ ಸಿಕ್ಸರ್ ಅನ್ನು ಬಾರಿಸುವಲ್ಲಿ ಯಶಸ್ವಿಯಾದೆ. ಹಾಗೂ ಪಾಂಡ್ಯನ ಸ್ಥಾನದಲ್ಲಿ ಬೇರೆ ಯಾವುದೇ ಬೌಲರ್ ಇದ್ದಿದ್ದರೂ ಕೂಡ ನನ್ನ ಬ್ಯಾಟಿಂಗ್ ಹೀಗೆ ಇರುತ್ತಿತ್ತು. ಅದರಲ್ಲೂ ನಮ್ಮ ತಂಡದ ಹಲವು ವಿಕೆಟ್ಗಳು ಇನ್ನೂ ಉಳಿದಿತ್ತು. ಆದ್ದರಿಂದ ನಾನು ಫಿಯರ್ಲೆಸ್ ಆಗಿ ಬ್ಯಾಟಿಂಗ್ ಅನ್ನು ಆಡಿ ದೊಡ್ಡ ಶಾಟ್ಗಳನ್ನು ಹೊಡೆಯುವಲ್ಲಿ ಯಶಸ್ವಿಯಾದೆ ಮತ್ತು ನಾನು ಬಾರಿಸಿದ ಇಪ್ಪತ್ತು ರನ್ ನಮ್ಮ ತಂಡಕ್ಕೆ ಬಹಳ ಸಹಾಯ ಮಾಡಿತು. ಇದರೊಂದಿಗೆ ನಾವು ಪಂದ್ಯವನ್ನು ಕೂಡ ಗೆದ್ದುಕೊಂಡು ಎಂದು ಹೇಳಿದರು. ಸ್ನೇಹಿತರೆ, MS Dhoni ಬಾರಿಸಿದ ಸತತ ಮೂರು ಸಿಕ್ಸರ್ಗೆ ನೀವು ಹತ್ತರಲ್ಲಿ ಎಷ್ಟು ಅಂಕ ನೀಡುತ್ತೀರಾ? ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.